ಅಯೋಡಿನ್ ಯುಕ್ತ ಉಪ್ಪು. ನಮಸ್ಕಾರ, ಇಂದು ನಾವು ಅಯೋಡಿನ್ನ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಅಯೋಡಿನ್ ನಮ್ಮ ಜೀವನಕ್ಕೆ ಅಗತ್ಯವಾದ ನೈಸರ್ಗಿಕ ಅಂಶವಾಗಿದೆ. ನಮ್ಮ ದೇಹದ ಪ್ರಮುಖ ಕ್ರಿಯೆಗಳು ಅಯೋಡಿನ್ನ ಮೇಲೆ ಅವಲಂಬಿತವಾಗಿವೆ. ದೇಹ ಮತ್ತು ಮೆದುಳಿನ ಸರಿಯಾದ ಬೆಳವಣಿಗೆ, ಅಭಿವೃದ್ಧಿ ಹಾಗೂ ಕಾರ್ಯನಿರ್ವಹಣೆಗೆ ಅಯೋಡಿನ್ ಅತ್ಯಂತ ಅಗತ್ಯವಾಗಿದೆ. ಅಯೋಡಿನ್ ಯುಕ್ತ ಉಪ್ಪು ಎಂದರೇನು? ಸಾಮಾನ್ಯ ಉಪ್ಪಿಗೆ ಅಯೋಡಿನ್ ಸೇರಿಸಿ ಅಯೋಡಿನ್ ಯುಕ್ತ ಉಪ್ಪನ್ನು ತಯಾರಿಸಲಾಗುತ್ತದೆ. ಅಯೋಡಿನ್ ಕೊರತೆಯನ್ನು ತಡೆಯಲು ಇದನ್ನು ಬಳಸಲಾಗುತ್ತದೆ. ಇದು ಸಾಮಾನ್ಯ ಉಪ್ಪು ಆಗಿದ್ದು ಸ್ವಲ್ಪ ಪ್ರಮಾಣದಲ್ಲಿ ಅಯೋಡಿನ್ ಸೇರಿಸಲಾಗುತ್ತದೆ. ಅಯೋಡಿನ್ ಯುಕ್ತ ಉಪ್ಪು ಸಾಮಾನ್ಯ ಉಪ್ಪಿನಂತೆಯೇ ಕಾಣುತ್ತದೆ ಮತ್ತು ಅದನ್ನು ಸಾಮಾನ್ಯ ಉಪ್ಪಿನಂತೆಯೇ ಬಳಸಬಹುದು. ಇದರ ರುಚಿ ಅಥವಾ ನೋಟದಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಅಯೋಡಿನ್ ಕೊರತೆಯಿಂದ ಅನೇಕ ತೊಂದರೆಗಳು ಉಂಟಾಗಬಹುದು. ಉದಾಹರಣೆಗೆ, ನವಜಾತ ಶಿಶುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿಯಲ್ಲಿ ಶಾಶ್ವತ ಅಡಚಣೆ, ಬುದ್ಧಿಮಾಂದ್ಯತೆ, ಕಿವುಡುತನ, ಮೂಕತನ, ಸರಿಯಾಗಿ ನಿಲ್ಲಲು ಅಥವಾ ನಡೆಯಲು ತೊಂದರೆ ಮತ್ತು ದೈಹಿಕ ಬೆಳವಣಿಗೆಯಲ್ಲಿ ವಿಳಂಬ ಇತ್ಯಾದಿ ತೊಂದರೆಗಳು ಸಂಭವಿಸಬಹುದು. ಗರ್ಭಿಣಿ ಮಹಿಳೆಯರ ದೇಹದಲ್ಲಿ ಅಯೋಡಿನ್ ಕೊರತೆ ಇದ್ದರೆ ಹುಟ್ಟುವ ಶಿಶುವಿಗೆ ದೈಹಿಕ ವಿಕಲತೆ ಆಗುವ ಸಾಧ್ಯತೆ ಇರುತ್ತದೆ. ಕೆಲವೊಮ್ಮೆ ಸ್ವಲ್ಪ ಮಟ್ಟದ ಅಯೋಡಿನ್ ಕೊರತೆಯಿಂದಲೂ ಈ ಎಲ್ಲ ತೊಂದರೆಗಳು ಉಂಟಾಗಬಹುದು. ಇವುಗಳಲ್ಲಿ ಗಾಯ್ಟರ್ ಅತ್ಯಂತ ಗಂಭೀರ ಕಾಯಿಲೆಯಾಗಿದೆ. ಅಯೋಡಿನ್ ಕೊರತೆಯಿಂದ ಅನೇಕ ತೊಂದರೆಗಳು ಉಂಟಾಗಬಹುದು. ಹಾಗೆಯೇ ಅಯೋಡಿನ್ನ ಹೆಚ್ಚಿನ ಪ್ರಮಾಣದಿಂದಲೂ ಕೆಲವು ತೊಂದರೆಗಳು ಸಂಭವಿಸಬಹುದು. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ 1 ವರ್ಷದೊಳಗಿನ ಶಿಶುಗಳಿಗೆ ಪ್ರತಿದಿನ 50ರಿಂದ 90 ಮೈಕ್ರೋಗ್ರಾಂ, 1ರಿಂದ 11 ವರ್ಷದೊಳಗಿನ ಮಕ್ಕಳಿಗೆ 90ರಿಂದ 120 ಮೈಕ್ರೋಗ್ರಾಂ, ವಯಸ್ಕರು ಮತ್ತು ಕಿಶೋರರಿಗೆ 120 ಮೈಕ್ರೋಗ್ರಾಂ ಅಯೋಡಿನ್ ಅಗತ್ಯವಿದೆ. ಗರ್ಭಿಣಿ ಮಹಿಳೆಯರು 200ರಿಂದ 220 ಮೈಕ್ರೋಗ್ರಾಂ, ಹಾಲುಣಿಸುವ ಮಹಿಳೆಯರು 250ರಿಂದ 290 ಮೈಕ್ರೋಗ್ರಾಂ ಅಯೋಡಿನ್ ಸೇವಿಸಬೇಕು.